Welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎಷ್ಟು ಕಂತುಗಳು ಬಂದಿದೆ, ಅನ್ನಭಾಗ್ಯ ಯೋಜನೆಯ ಎಷ್ಟು ಕಂತು ಬಂದಿದೆ, ಲಾಸ್ಟ್ ಯಾವ ಡೇಟಿಗೆ ಬಂದಿದೆ, ಆಮೇಲೆ ಇದೆಲ್ಲದ್ರ ಬಗ್ಗೆನೂ ಕೂಡ ಇದೇ ವಿಡಿಯೋದಲ್ಲಿ ಈ ಇನ್ಫಾರ್ಮೇಷನ್ ಆದ ನಂತರ ನಿಮಗೆ ತಿಳಿಸ್ಕೊಡ್ತೀನಿ. ನಿನ್ನೆ ಬರ ಪರಿಹಾರದ ಬಗ್ಗೆ ವಿಡಿಯೋ ಮಾಡಿದ್ದೆ. ಆಮೇಲೆ ಅಲ್ಲಿ ಎಲ್ಲ ನಿಮ್ಮ ಊರಿನ ಎಲ್ಲ ಜನರ ಹೆಸರಿದೆಯಾ, ನಿಮ್ಮ ಹೆಸರು ಕೂಡ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಜನವರಿ ತಿಂಗಳಲ್ಲಿ, ಲಾಸ್ಟ್ ಜನವರಿ ತಿಂಗಳಲ್ಲಿ ಬರ ಪರಿಹಾರದ ಹಣ ಬಿಡುಗಡೆ ಆಗಿದೆ. ಆ ಲೀಸ್ಟಲ್ಲಿ ಹೆಸರಿದ್ದರೆ ನಿಮ್ಗೆ ಈ ತಿಂಗಳು ಕೂಡ ಬಿಡುಗಡೆ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ. ಈಗ ನಿಮಗೆ ಸ್ಟೇಟಸ್ ಏನಾಗಿದೆ, ಬರ ಪರಿಹಾರದ ಸ್ಟೇಟಸ್ ಏನಾಗಿದೆ, ಗೃಹಲಕ್ಷ್ಮಿ ಅಮೌಂಟ್ ಸ್ಟೇಟಸ್ ಏನಾಗಿದೆ ಅಂತ ಈ ಎರಡು ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವೇನು ಮಾಡಬೇಕು ಅಂದರೆ ವಿಡಿಯೋ ಜಸ್ಟ್ ಒಂದು 2-3 ನಿಮಿಷ ಅಷ್ಟೇ, ದಯವಿಟ್ಟು ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಓಕೆನಾ? ನಿಮ್ಮ ಮೊಬೈಲ್ನ ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ನೀವು, ನಾನೊಂದು ಲಿಂಕ್, ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೀನಿ. ಡೈರೆಕ್ಟ್ ಲಿಂಕ್ ಅಂದ ತಕ್ಷಣ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಿ, ಡೈರೆಕ್ಟ್ ಲಿಂಕ್ ಹುಡ್ಕೋಕೆ ಹೋಗಬೇಡಿ, ಜಸ್ಟ್ ವೆಯ್ಟ್ ಮಾಡಿ 2 ನಿಮಿಷ. ಈ ಗೂಗಲ್ ಕ್ರೋಮ್ ಓಪನ್ ಮಾಡಿ ಜಸ್ಟ್ ಈ ಒಂದು ನೀವು ಕಾಪಿ ಮಾಡ್ಕೊಂಡಿರೋ ಲಿಂಕನ್ನು ಪೇಸ್ಟ್ ಮಾಡಿ, ಓಕೆನಾ? ಪೇಸ್ಟ್ ಮಾಡಿದ ತಕ್ಷಣ ನೀವು ಇಲ್ಲಿ ಗಮನಿಸ್ಬೋದು, ಪರಿಹಾರ ಪೇಮೆಂಟ್ಸ್ ರಿಪೋರ್ಟ್ಸ್ ಅಂತಿದೆ. ಝೂಮ್ ಮಾಡ್ತೀನಿ ನೋಡಿ. 2023 ಖಾರಿಫ್ ಡ್ರಾಟ್ ಸೀಸನ್ ಅಂತ ಹಾಕಿದ್ದಾರೆ. ಅಂದರೆ ಬರಗಾಲ, ಡ್ರಾಟ್ ಅಂದರೆ ಬರಗಾಲ ಅಂತ. ಇದನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಇಯರನ್ನು ಸೆಲೆಕ್ಟ್ ಮಾಡಬೇಕು. ಇಯರು 2023-24. ಆಮೇಲೆ ಸೀಸನ್ನು ಬಂದುಬಿಟ್ಟು ಮುಂಗಾರು ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಮೂರನೇದಾಗಿ ಇಲ್ಲಿ ಡ್ರಾಟ್ ಅಂದರೆ ಬರ ಅಂತ, ಅದನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಗೆಟ್ ಹುಡುಕು ಅಂತಿದೆ, ಗೆಟ್ ಡಾಟಾ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ. ಇಲ್ಲಿ ಮೊಬೈಲ್ ನಂಬರನ್ನ ಕೊಟ್ಟು ಸರ್ಚ್ ಮಾಡಿ ನಿಮಗೆ ತೋರಿಸ್ತೀನಿ, ಓಕೆನಾ? ಇಲ್ಲಿ ಯಾವ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು, ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗಿರಬೇಕು, ಇವೆಲ್ಲವೂ ಕೂಡ ಆದರೆ ಮಾತ್ರ ನಿಮಗೆ ಬರಪರಿಹಾರದ ಹಣ ಕೂಡ ಬರೋದು. ಈಗ ನೇರ ನಗದು ವರ್ಗಾವಣೆ ಇರೋದ್ರಿಂದ, DBT ಮೂಲಕ ಪೇಮೆಂಟ್ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಕೂಡ ಆಗಿರಲೇಬೇಕು. ಈಗ ನಾನು ಮೊಬೈಲ್ ನಂಬರನ್ನ ಎಂಟರ್ ಮಾಡ್ತಾಯಿದ್ದೀನಿ. ಮೊಬೈಲ್ ನಂಬರ್ನ ಎಂಟರ್ ಮಾಡಿಬಿಟ್ಟು ಫೆಚ್ ಪಡೆಯಿರಿ ಅಂತಿದೆಯಲ್ಲ, ಇದ್ರ ಮೇಲೆ ಸೈಡಿಗೆ ಗ್ರೀನ್ ಕಲರ್ ಬಟನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡೇಟಾ ಬರುತ್ತೆ, ಇನ್ಫಾರ್ಮೇಷನ್ನು, ನಿಮಗೇನು ಫಲಾನುಭವಿಗಳ ನಿಮ್ಮ ಪರ್ಟಿಕ್ಯುಲರ್ ನಿಮ್ಮದೇ ಸ್ಟೇಟಸ್ ಅಪ್ರೂವ್ ಆಗಿದೆಯೋ ಇಲ್ಲೋ ಅಂತ ನೀವು ಇಲ್ಲಿ ತಿಳ್ಕೊಬೋದು. ಕೇವಲ ನಿಮ್ಮ ಮೊಬೈಲ್ನಲ್ಲೇ ತಿಳ್ಕೊಬೋದು. ಅದರ ಜೊತೆಯಲ್ಲಿ ನಿಮಗೆ ಈಗ ಪಹಣಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದರೆ ಮಾತ್ರ ಬರ ಪರಿಹಾರದ ಹಣ ಬರೋದು ಅಂತ ಇದ್ದರೆ ಸದ್ಯಕ್ಕೆ ಖಂಡಿತವಾಗ್ಲೂ ಆ ರೀತಿ ಇಲ್ಲ. ನೀವು ಇಲ್ಲಿ ಗಮನಿಸ್ಬೋದು, ಈ ಯಾರ್ದು ಊರಿದೆ, ಡೀಟೇಲ್ಸ್ ಇದೆ, ಎಲ್ಲವೂ ಕೂಡ ಇದೆ. ಬೆಳೆ ಭತ್ತ ಒಂದು ಎಕರೆ ಇದೆ. ಅದರ ಜೊತೆಗೆ ಇವರ ಸ್ಟೇಟಸನ್ನು, ನಿಮಗೆ ಹಣ ಬಂದಿಲ್ಲ ಅಂದರೆ ಬರುತ್ತಾ ಇಲ್ವಾ, ನಿಮಗೆ ಸ್ಟೇಟಸ್ ಈ ರೀತಿಯಾಗಿ ಅಪ್ರೂವ್ಡ್ ಅಂತ ಇದ್ದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಬರಪರಿಹಾರದ ಹಣ ಖಂಡಿತವಾಗ್ಲೂ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಓಕೆನಾ? ನಿಮ್ಮ ಒಂದು ಬರಪರಿಹಾರದ ಸ್ಟೇಟಸನ್ನು ಇದೇ ರೀತಿ ಚೆಕ್ ಮಾಡಿ. ಈಗಿನ್ನೂ ಬಿಡುಗಡೆಯಾಗಿ ಒಂದು 25% ಜನರಿಗೆ ಅಷ್ಟೇ ಬಂದಿರೋದು, ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ಓಕೆನಾ? ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಆಮೇಲೆ gruhalakshmi ಯೋಜನೆಯ ಎಷ್ಟು ಕಂತುಗಳು ಬಂದಿದೆ ಮತ್ತು ಎಷ್ಟು ಕಂತುಗಳು ಇನ್ನೂ ಕೂಡ ಬರೋದು ಬಾಕಿ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೀವು ನಿಮ್ಮ ಮೊಬೈಲ್ನಲ್ಲಿ DBT Karnataka ಆ್ಯಪನ್ನು ಡೌನ್ಲೋಡ್ ಮಾಡಿ. DBT Karnataka ಆ್ಯಪನ್ನು ಡೌನ್ಲೋಡ್ ಮಾಡಿಬಿಟ್ಟು ಈ ಸಣ್ಣಕ್ಕೊಂದು ರಿಜಿಸ್ಟರ್ ಕೇಳುತ್ತೆ. ಆ ರಿಜಿಸ್ಟ್ರ್ ಕೊಟ್ಕೊಂಡ್ಬಿಟ್ಟು ಒಂದು 4 ಪಿನ್ ಡಿಜಿಟ್ ಎಂಟರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ನಾನು ಆಲ್ರೆಡಿ ಹೇಗೆ ಮಾಡೋದು ಅಂತ ವೀಡಿಯೋ ಮಾಡಿದ್ದೀನಿ. ವೀಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ಔಟ್ ಮಾಡಿ. ನೀವು ಒಂದು 3-4 ಜನರದ್ದು ಕೂಡ ಆ್ಯಡ್ ಮಾಡ್ಬೋದು. ಓಕೆನಾ? ಇಲ್ಲಿ ನಾನು MPINನನ್ನು ಎಂಟರ್ ಮಾಡ್ತಾಯಿದ್ದೀನಿ. ಎಂಟರ್ ಮಾಡಿ ಸಬ್ಮಿಟ್ ಲಾಗಿನ್ ಕೊಡ್ತೀನಿ. ಲಾಗಿನ್ ಕೊಟ್ಟಾಗ ನೀವಿಲ್ಲಿ ಗಮನಿಸ್ಬೋದು, gruhalakshmi ಹಣ ಎಷ್ಟು ಕಂತು ಬಂದಿದೆ, ಯಾವ ಡೇಟಿಗೆ ಬಂದಿದೆ. ಇಲ್ಲಿ ನೋಡಿ, ನಿಮಗೆಲ್ಲ ಡೀಟೇಲ್ಸು ಕೂಡ ಇದೆ. ನೀವು ಕೂಡ ಇದೇ ರೀತಿ ಚೆಕ್ ಮಾಡ್ಬೋದು. ಮೊದಲನೇ ಕಂತು, ಎರಡನೇ ಕಂತು, ನೀವು ಅಂದರೆ ನಾನು ಇಲ್ಲಿ ಡೇಟ್ ಮಿಕ್ಸಪ್ ಆಗಿದೆ, 4/5/2024 ಅಂದರೆ ಇದೇ 5ನೇ ತಿಂಗಳಲ್ಲಿ 10ನೇ ಕಂತು ಬಂದಿರೋದು ನೋಡಿ, ಇದು 10ನೇ ಕಂತು ಬಂದಿರೋದು. ಇದೇ ರೀತಿಯಾಗಿ ನೀವು ಕೂಡ ಚೆಕ್ ಮಾಡ್ಬೋದು. ಎಲ್ಲ ಡೀಟೇಲ್ಸು ಕೂಡ ಇದೆ. ನಾನು ಸುಮ್ಮನೆ ಹಿಂಗೆ ಹಾಕ್ತಾ ಹೋಗ್ತೀನಿ. 2, 3, 4, 5, 6, 7, 8, 9, 10. 10 ಕಂತುಗಳು ಕೂಡ ಈಗ ಜಮಾ ಆಗಿವೆ. 11ನೇ ಕಂತು ಇನ್ನೂ ಕೂಡ ಜಮಾ ಆಗಿಲ್ಲ. ಈಗ gruhalakshmi ಯೋಜನೆಯ 11ನೇ ಕಂತಿನ ಬಗ್ಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಏನಪ್ಪ 11ನೇ ಕಂತಿನಲ್ಲಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂದರೆ, ಈಗ 11ನೇ ಕಂತಲ್ಲಿ ನಿಮಗೆ ಯಾರ್ಯಾರಿಗೆ ಇನ್ನೂ ಕೂಡ ಬಾಕಿ ಕಂತುಗಳು ಬಂದಿಲ್ಲ ಅವರೆಲ್ಲರಿಗೂ ಕೂಡ ಸಾಕಷ್ಟು ಜನರಿಗೆ, ಉಳಿದವರಿಗೆ ಮ್ಯಾಕ್ಸಿಮಮ್ ಜನರಿಗೆ ಯಾರೆಲ್ಲವೂ ಕೂಡ ಅಪ್ಡೇಟ್ ಮಾಡಿಸ್ಕೊಂಡು ಆಧಾರ್ ಸೀಡಿಂಗ್ ಬದಲಾವಣೆ ಮಾಡಿಸಿದ್ದೀರಾ, eKYC ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ದೀರಾ, ಈಗ ಆಲ್ರೆಡಿ ಬಾಕಿ ಕಂತುಗಳು ಬಂದಿಲ್ಲ ಅಂತ ಕಾಯ್ತಾ ಇದ್ದೀರಲ್ಲ, ಅಥವಾ 5 ಕಂತು ಬಂದು 6 ಕಂತು ಬಂದು 7ನೇದು 8ನೇದು 9ನೇದು ಬಂದಿಲ್ಲ, ಅಥವಾ 8, 9, 10ನೇದು ಬಂದಿಲ್ಲ ಅಂದರೆ ಎಲ್ಲರಿಗೂ ಕೂಡ ಬಾಕಿ ಕಂತುಗಳು gruhalakshmi ಯೋಜನೆಯ 11ನೇ ಕಂತಿನ ಜೊತೆಗೆ ಬಿಡುಗಡೆ ಆಗುತ್ತೆ ಅಂತ ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಮತ್ತು 11ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ ನೀವು ಕೇಳೋದಾದರೆ, gruhalakshmi ಯೋಜನೆಯ 11ನೇ ಕಂತಿನ ನಿಮಗೆ ಹಣ ನಿಮಗೆ ಮೇ ಲಾಸ್ಟ್ ವೀಕಲ್ಲಿ ಜಮಾ ಆಗೋ ಸಾಧ್ಯತೆ ಇದೆ ಅಂತ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಆ ಹತ್ತತ್ರ ಬರ್ತಿದ್ದಂಗೆ ಪಕ್ಕಾ ಡೇಟ್ ನಿಮಗೆ ತಿಳಿಸ್ಕೊಡೋಂಥ ಕೆಲಸ ಮಾಡ್ತೀನಿ. ಯಾಕೆಂದರೆ ಸಾಕಷ್ಟು ಜನರಿಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಯಾಕೆಂದರೆ ಈಗಲೇ 10ನೇ ಕಂತು ಇನ್ನೂ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ, ನಮಗೆ 10ನೇ ಕಂತೇ ಬಂದಿಲ್ಲ, ನೀವು ಆಲ್ರೆಡಿ 11ನೇ ಕಂತಿನ ಇನ್ಫಾರ್ಮೇಷನಿಗೆ ಹೋಗ್ಬಿಟ್ಟಿದ್ದೀರಲ್ಲ ಅಂತ. ಇದೇ ರೀತಿ ಅನ್ನಭಾಗ್ಯ ಯೋಜನೆ ಹಣ ಕೂಡ ಚೆಕ್ ಮಾಡ್ಬೋದು. ಅದು ಕೂಡ ನಿಮಗೆ ಮಾರ್ಚ್ ತಿಂಗಳ ಹಣದವರೆಗೂ ಮಾತ್ರ ಬಿಡುಗಡೆ ಆಗಿದೆ. ಅನ್ನಭಾಗ್ಯ ಯೋಜನೆಯ ಹಣ ಈಗ ಏಪ್ರಿಲ್ ತಿಂಗಳಿಂದ ಇನ್ನೂ ಬರಬೇಕು, ಆಮೇಲೆ ಮೇ ತಿಂಗಳದ ಬರಬೇಕು. ಏಪ್ರಿಲ್ ತಿಂಗಳು ಮತ್ತು ಮೇ ತಿಂಗಳು ಈ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಈಗ ಆಲ್ರೆಡಿ ನಿಮಗೆ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿದ್ದೀನಿ. ನಿಮಗೆ ಏಪ್ರಿಲ್ ತಿಂಗಳ ಹಣ ಇದೇ ಮೇ ಸೆಕೆಂಡ್ ವೀಕಿಂದ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಮೇ 15ರ ನಂತರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಏಪ್ರಿಲ್ ತಿಂಗಳ ಹಣ. ಬಟ್ gruhalakshmi ಯೋಜನೆ ಹಣವನ್ನು ಆ ಅಡ್ವಾನ್ಸಾಗೆ ಜಮಾ ಮಾಡ್ತಾ ಹೋದರು. ಮೇ ತಿಂಗಳಿಂದ ಮೇ ತಿಂಗಳಲ್ಲೇ ಮಾಡೋಕ್ಕೆ ಹೋದರು. ಏಪ್ರಿಲ್ನಲ್ಲಿ 2 ಕಂತು ಬಂತು, ಮಾರ್ಚಿಂದು ಏಪ್ರಿಲಿಂದ 2 ಬಂತು. ಈ ರೀತಿಯಾಗಿ ಫಾಸ್ಟಾಗಿ ಜಮಾ ಮಾಡ್ತಾ ಹೋದರು ಚುನಾವಣೆ ಇರೋದ್ರಿಂದ. ಬಟ್ ಯುವ ನಿಧಿ ಹಣ ಆಗಿರ್ಬೋದು ಅಥವಾ ಅಕ್ಕಿ ಹಣ ಆಗಿರ್ಬೋದು, ಅದನ್ನು ಮಾತ್ರ ಫಾಸ್ಟಾಗಿ ಜಮಾ ಮಾಡಲಿಲ್ಲ, ಅಲ್ಲೇ ಸ್ಟಾಪ್ ಮಾಡಿಟ್ಕೊಂಡ್ರು. ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಯಾರ್ಯಾರಿಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ನಿಮಗೆ ನಿರಂತರವಾಗಿ ಬರ್ತಾಯಿತ್ತು ಅಂತ ಇಟ್ಕೊಳ್ಳಿ. ಮಾರ್ಚ್ ತಿಂಗಳು, ಫೆಬ್ರವರಿ ತಿಂಗಳವರೆಗೂ ನಿರಂತರವಾಗಿ ಬರ್ತಾಯಿತ್ತು. ಇವಾಗ ಫೆಬ್ರವರಿದು ಬಂದಿಲ್ಲ, ಮಾರ್ಚಿಂದ ಬಂದಿಲ್ಲ. ಇನ್ ಕೇಸ್ ಫೆಬ್ರವರಿವರೆಗೂ ಬಂದಿತ್ತು, ಮಾರ್ಚಿಂದ ಬಂದಿಲ್ಲ ಅಂದರೆ ಅನ್ನಭಾಗ್ಯ ಯೋಜನೆ ಹಣ ನಿಮ್ಮ DBT ಸ್ಟೇಟಸನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು. ಅನ್ನಭಾಗ್ಯ ಯೋಜನೆ ಹಣ ನಿಮ್ಮ DBT status check ಮಾಡೋದು ಹೇಗೆ ಅಂತ ನಿಮಗೆ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡೋದು ಮರಿಬೇಡಿ. ಅದರ ಜೊತೆಯಲ್ಲಿ gruhalakshmi ಯೋಜನೆ ಹಣ ಬಂದಿಲ್ಲ ಅಂದರೆ ಒಂದು ಇಂಪಾರ್ಟೆಂಟ್ ಕೆಲಸವನ್ನು ನೀವು ಮಾಡಬೇಕು. ಏನಪ್ಪ ಅಂದರೆ, ಸಾಕಷ್ಟು ಬಾರಿ ಹೇಳಿದ್ದೀನಿ, ನಮಗೊಂದು ಕಂತು ಬಂದಿಲ್ಲ ಸರ್, ನಮ್ಗೆ ಹಣ ಬರೋದೇ ಇಲ್ಲ ಅನಿಸುತ್ತೆ ಅಂತ ನೀವು ಸಾಕಷ್ಟು ಕೇಳ್ತಾ ಇದ್ದೀರಾ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಹಣ ಬಂದೇ ಬರುತ್ತೆ. ನಿಮ್ಮ ಅರ್ಜಿ ಸ್ಟೇಟಸನ್ನು ನೀವು ಫಸ್ಟ್ ಚೆಕ್ ಮಾಡಿಸ್ಬೇಕು. ಯಾರಿಗೆ ಒಂದು ಕಂತು ಬಂದಿಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಆ ಪ್ರಾಬ್ಲಮನ್ನು ಟ್ರೇಸ್ ಔಟ್ ಮಾಡೋದು ನೀವು ತಿಳ್ಕೊಬೇಕು ಗೈಸ್, ಓಕೆನಾ? ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿದರೆ ಖಂಡಿತವಾಗ್ಲೂ ನಿಮಗೆ ಮುಂದೆ ಏನು ಮಾಡಬೇಕು ಅಂತ ಡೀಟೇಲಾಗಿ ಗೊತ್ತಾಗುತ್ತೆ. ಆದಷ್ಟು ಬೇಗ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿ ನೀವು ತಿಳಿಸ್ಕೊಡಿ, ಸರ್ ನಮ್ಮದು ಅರ್ಜಿ ಸ್ಟೇಟಸ್ ಹೀಗಿದೆ, ಸಕ್ಸಸ್ ಅಂತಿದೆ, ಪುಷ್ಟು DBT ಅಂತಿದ್ದರೆ ಹಣ ಬರುತ್ತೆ. ಪುಷ್ಟು DBT ಅಂತಿದ್ದರೆ ಎಷ್ಟು ದಿನ ಆದರೂ ಅಡ್ಡಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಹಣ ಬಂದೇ ಬರುತ್ತೆ. ಬಟ್ ಸಕ್ಸಸ್ ಅಂತಿದ್ದರೂ ಹಣ ಬರುತ್ತೆ, ಅಕೌಂಟ್ ಬೇಸ್ಡ್ ಪ್ರೋಗ್ರೆಸ್ ಅಂತಿದ್ದರೂ ಹಣ ಬರುತ್ತೆ. ಯಾರಿಗೆ GST ಅಂತ ಬಂದಿದೆ, rejected due to GST income tax ಅಂತ ಬಂದಿದೆ, ಅವರು ನೀವು ಸುಮ್ಮನೆ ಇದ್ದರೆ ಆಗಲ್ಲ. ನಿಮ್ಮ ಹತ್ತಿರದ CDPO ಕಚೇರಿ ಹೋಗಿ ಅದನ್ನು ಲೆಟರ್ ಕೊಟ್ಟು GST rejection ಅಂತೇಳಿ ಮಾಡಿಕೊಂಡು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ, ಓಕೆನಾ? ಈ ರೀತಿಯಾಗಿ ಯಾವುದೇ ಕೆಲಸ ಮಾಡೋದಾದ್ರೂ ಅದಕ್ಕೆ ಆದ ಪ್ರೊಸೀಜರ್ ಇದೆ, ಇದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ, ಓಕೆನಾ? ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ. Thank you guys, thank you all, thank you so much for watching.